ಓಂ ವಕ್ರತುಂಡಾಯ ಹುಂ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಗೌರಿ ಹಾಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಒಂದು ಮಂತ್ರವನ್ನು ವಿಶೇಷವಾಗಿ ಇವತ್ತು ಕೊಡ್ತೀನಿ. ಸಂಕಷ್ಟಗಳು ನಿವಾರಣೆ ಆಗೋದಕ್ಕೆ ಯಾವ ಮಂತ್ರವನ್ನು ಪಠಿಸಬೇಕು ಅದನ್ನು ನೋಡೋಣ. ಸೊ ಹಾಗೆ ಅದಕ್ಕಿಂತ ಮುಂಚೆ ಒಂದು ಡಿಸ್ಪ್ಲೇ ಪಕ್ಕದಲ್ಲೊಂದು ವಿಡಿಯೋ ರನ್ ಆಗ್ತಾಯಿದೆ ನೋಡಿ. ಇದನ್ನು ಪೈರೇಟ್ ಗಣಪತಿ ಅಂತ ಕರಿತೀವಿ. ಪೈರೇಟ್ ಕ್ರಿಸ್ಟಾಲಿಂದ ಮಾಡಿರ್ತಕ್ಕಂಥ ಒಂದು ಗಣಪತಿ. ಅದನ್ನು ಇಡೋದಕ್ಕೆ ಒಂದು ಬೌಲ್. ಸೊ ಇದನ್ನು ನಾವು ಯಾವ್ಯಾವುದಕ್ಕೆ ಬಳಸ್ಬೋದು, ಹಾಗೆ ಇದನ್ನು ಮನೆಯಲ್ಲಿರ್ತಕ್ಕಂಥದ್ದು, ನಿಮ್ಮ ಬಿಸ್ನೆಸ್ ಆಫೀಸಲ್ಲಿರ್ತಕ್ಕಂಥದ್ದು ಒಳ್ಳೆಯದಾಗತ್ತೆ. ಬಟ್ ಇದರ ಲಾಭಗಳನ್ನ ನೋಡೋಣ. ಸೊ ಅದು ಕೂಡ ಡಿಸ್ಪ್ಲೇನಲ್ಲಿ ಬರುತ್ತೆ ನೋಡಿ. ಸೊ ಪೈರೇಟ್ ಗಣಪತಿ ಇಟ್ಟರೆ ಧನ ಮತ್ತು ಸಮೃದ್ಧಿ ಅಂತ ಹೇಳಿದರೆ, ಅಂದರೆ ಮನಿ ಸ್ಟೋನ್ ಎಂದೇ ಇದನ್ನು ಕರೀತಾರೆ. ಮನಿ ಸ್ಟೋನ್ ವ್ಯವಹಾರ, ಉದ್ಯೋಗ, ಬಿಸ್ನೆಸ್, ಹಣದ ಅರಿವು ಹೆಚ್ಚಾಗುತ್ತೆ ಅಂತ ಕೊಟ್ಟಿದ್ದಾರೆ. ಆರ್ಥಿಕ ಸ್ಥಿರತೆ ಬರ್ತಕ್ಕಂಥದ್ದು ಅಂತ ಹೇಳಿದ್ದಾರೆ. ಹಾಗೆ ವಿಘ್ನಗಳು ನಿವಾರಣೆ ಆಗುತ್ತೆ. ಏನಾದರೂ ನಿಮಗೆ ವಿಘ್ನಗಳು ಯಾವುದೇ ಕೆಲಸದಲ್ಲಿ ಹೋಗ್ತಾ ಇದ್ದರೆ ಹೊಸ ಕೆಲಸಗಳು ಸುಗಮವಾಗಿ ಆಗಲಿಕ್ಕೆ ಈ ಗಣಪತಿ ಪೈರೇಟ್ ಉಪಯೋಗ ಆಗುತ್ತೆ. ಹಾಗೆ ಪಾಸಿಟಿವ್ ಎನರ್ಜಿ, ಯಾರಲ್ಲಿ ನೆಗೆಟಿವ್ ಥಿಂಕಿಂಗ್ ಜಾಸ್ತಿ, ಓವರ್ ಥಿಂಕಿಂಗ್ ಜಾಸ್ತಿ, ಡಿಪ್ರೆಷನ್ ಜಾಸ್ತಿ, ಸೊ ಇದನ್ನು ಹಿಟ್ಟಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತೆ, ಮನೆಯ ಹರ್ಷ ಶಾಂತಿಯನ್ನು ಹೆಚ್ಚಿಸ್ತಕ್ಕಂಥದ್ದು. ನೆಕ್ಸ್ಟ್ ಆರೋಗ್ಯದಲ್ಲಿ ಲಾಭ, ಒಂಥರ ದೇಹಕ್ಕೆ ಶಕ್ತಿ ಚೈತನ್ಯ ಕೊಡ್ತಕ್ಕಂಥದ್ದು, ಆಲಸ್ಯ ದುರ್ಬಲತೆಯನ್ನು ಕಡಿಮೆ ಮಾಡ್ತಕ್ಕಂಥದ್ದು ಇದರ ಒಂದು ಎನರ್ಜಿ. ಆತ್ಮವಿಶ್ವಾಸ, ಬುದ್ಧಿ, ಗಣಪತಿ ಬುದ್ಧಿಯ ದೇವರು ಅಂತ ಕರೀತಾರೆ ಗಣಪತಿನ. ಸೊ ಆತ್ಮವಿಶ್ವಾಸ, ನಿರ್ಧಾರ ಮಾಡ್ತಕ್ಕಂಥ ಶಕ್ತಿ, ಧೈರ್ಯ ಆ ವ್ಯಕ್ತಿಯಲ್ಲಿ ಜಾಸ್ತಿ ಮಾಡ್ತಕ್ಕಂಥದ್ದು. ಸೊ ಹಾಗೆ ವಾಸ್ತು ದೋಷ ನಿವಾರಣೆ ಆಗ್ತಕ್ಕಂಥದ್ದು. ಮನೆಯಲ್ಲಿ ದಕ್ಷಿಣ ಪಶ್ಚಿಮ ಏನಾರ ಕೆಟ್ಟಿದ್ರೆ ಆ ಒಂದು ದೋಷಗಳನ್ನ ಕಡಿಮೆ ಮಾಡಿ ಒಳ್ಳೇದು ಮಾಡ್ತಕ್ಕಂಥದ್ದು ಈ ಗಣಪತಿ ಪೈರೇಟ್ನ ಒಂದು ವಿಶೇಷತೆ. ಇದನ್ನು 3 ದಿನ ಮಾತ್ರ ಸೇಲ್ ಮಾಡ್ತಾಯಿದ್ದೀವಿ, ಕೊಡ್ತಾಯಿದ್ದೀವಿ. ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ 27ನೇ ತಾರೀಕು ಇದು ಎಂಡಾಗುತ್ತೆ. 3 ದಿನ ಮಾತ್ರ ಸೇಲ್ ಮಾಡ್ತೀವಿ. ಇದು ಬಿಟ್ಟರೆ ನೆಕ್ಸ್ಟ್ ಇಯರೇ ಇದು ಸೇಲ್ ಮಾಡ್ತಕ್ಕಂಥದ್ದು. ಆಲ್ರೆಡಿ ನಮ್ಮ ಕ್ಲೈಂಟ್ಸ್ಗೆಲ್ಲ ಕೊಟ್ಟಿದ್ದೀವಿ ಒಂದು ವಾರದಿಂದನೂ ಕೂಡ. ಸೊ ನಿಮಗೆ ಈ 3 ದಿನ ಅವಕಾಶಗಳನ್ನ ಕೊಡ್ತಾಯಿದ್ದೀವಿ. ಕೆಳಗಡೆ ಕಾಣಿಸ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡಿ ರೇಟ್ ತಿಳ್ಕೊಳ್ಳಿ. ಸೊ ಆನ್ಲೈನ್ ಕೊರಿಯರ್ನ ನೀವು ಮಾಡಿಸ್ಕೋಬೋದು. ಹಾಗೆ ಮಂತ್ರ, ಯಾವ ಮಂತ್ರವನ್ನು ಪಠಿಸಿದರೆ ಒಳ್ಳೆಯದು? ಓಂ ಗಂ ಗಣಪತಯೇ ನಮಃ. ಇದನ್ನು ಪೂಜೆ ಮಾಡಬೇಕಾದ್ರೆ ಎಸ್ಪೆಷಲಿ 11 ಬಾರಿ ಪಠಿಸ್ಬೇಕು ಅಂತ ಹೇಳಿದ್ದಾರೆ. 26ನೇ ತಾರೀಕು ಒಳ್ಳೆಯದು. ಗಣಪತಿ ಇಡೋರು 26 ಮಧ್ಯಾಹ್ನ ಮೇಲೆ 1 ಗಂಟೆ ಮೇಲೆ ಸೊ ನೀವು ಇಡ್ತಕ್ಕಂಥದ್ದು ಮಾಡ್ಬೋದು. ಹಾಗೆ 27ನೇ ತಾರೀಕು 3:30 ಒಳಗಡೆ, ಈ ಸೆಂಟ್ರಲ್ಲಿ ಗಣಪತಿ ಮುಹೂರ್ತ ಅಂತ ಕರಿತೀವಿ. ಕೆಲವರು 27ನೇ ತಾರೀಕು ಇಡಬೇಕು ಅಂತಾರೆ, 26 ಶಾಸ್ತ್ರದ ಪ್ರಕಾರ. ಏಕೆಂದರೆ ಮೂನ್ ಬೇಸ್ಡ್ ಶಾಸ್ತ್ರ ಇದು, ಸನ್ರೈಸಿಗೆ ತೊಗೊಳಂಗಿಲ್ಲ, ತಿಥಿ ಅಂತ ತೊಗೋತೀವಿ. Ganesh Chaturthi, ಚತುರ್ಥಿ ತಿಥಿನ ಸನ್ರೈಸ್ ಅಂತ ಎಷ್ಟೋ ಜನ ಅನ್ಕೊಂಡ್ಬಿಡ್ತಾರೆ, ನಾವು ಮೂನ್ ರೈಸ್. ಏಕೆಂದರೆ ಗಣಪತಿ ಹಬ್ಬದ ದಿನ ಚಂದ್ರನ ನೋಡಬಾರ್ದು ಅಂತ ರೂಲ್ ಇದೆ, ಅದಕ್ಕೆ ಮೂನ್ ಬೇಸಲ್ಲಿ ಹೋಗ್ತಕ್ಕಂಥದ್ದು, ನಮಗೆ ಎಫೆಕ್ಟ್ ಆಗಬಾರ್ದು, ಒಳ್ಳೇದಾಗಬೇಕು ಅಂತ 26ನೇ ತಾರೀಕು ಮಧ್ಯಾಹ್ನ ಮೇಲೇ ನೀವು ಮಾಡ್ಕೋಬೋದು. ಅದಕ್ಕಿಂತ ಮುಂಚೆ ತೃತೀಯ ಇರುತ್ತೆ, ಗೌರಿಯ ಒಂದು ಕೂಣಿಸ್ತಕ್ಕಂಥದ್ದು, ಪೂಜೆ ಮಾಡ್ತಕ್ಕಂಥದ್ದು ಒಳ್ಳೆಯದಾಗುತ್ತೆ. ಸೊ ಆ ನಂತರ ಗಣೇಶನ ಕೂರಿಸ್ತಕ್ಕಂಥದ್ದು, ಪೂಜೆ ಮಾಡ್ತಕ್ಕಂಥದ್ದು ಒಳ್ಳೆಯದಾಗುತ್ತೆ. ಆ ಟೈಮಲ್ಲಿ ಮಂತ್ರವನ್ನು ಪಠಿಸ್ಬೋದು. ಇಲ್ಲ ನಾವು ದಿನಪೂರ್ತಿ ಯಾರು ಪಠಿಸ್ತೀರಾ ಮಂತ್ರ, ಡೆಫಿನೆಟ್ಲಿ ಪಠಿಸ್ಬೋದು. 26ನೇ ತಾರೀಕು ಶುರು ಮಾಡಿ, 27ನೇ ತಾರೀಕು ಶುರು ಮಾಡಿ ಮಂತ್ರ. ನಿಮ್ದು ಏನೇ ಕಷ್ಟ ಇದ್ದರೂ ಸ್ವಲ್ಪ ಡಿಸ್ಕೌಂಟ್ ಸಿಗ್ತಕ್ಕಂಥದ್ದು ಅಂತ ಹೇಳ್ಬೋದು. ಕಷ್ಟ ಇದ್ದರೆ ಕಂಪ್ಲೀಟ್ ಹೋಗ್ಬಿಡುತ್ತೆ ಅಂತ ಅಲ್ಲ, ಭಗವಂತ ಡಿಸ್ಕೌಂಟ್ ಕಡಿಮೆ ಮಾಡ್ತಾನೆ ಆ ನೆಗೆಟಿವ್ ವೈಬ್ಸ್ನ ಮಂತ್ರಗಳನ್ನ ಹೇಳೋದ್ರಿಂದ. ಹಾಗೆ ಗಣಪತಿ ಪೈರೆಟ್ನ ಕೊಟ್ಟಿದ್ದೀವಿ ಮನೆಯಲ್ಲಿ ಇಟ್ಕೊಳ್ಳೋಕ್ಕೆ. ಸೊ ಅದು ಕೂಡ ನಿಮಗೆ ಒಳ್ಳೇದು ಮಾಡೇ ಮಾಡುತ್ತೆ. ಸೊ ಇರೋದು ಸ್ವಲ್ಪ ಸಮಯ, 3 ದಿನ. ಯಾರ್ಯಾರಿಗೆ ಬೇಕೋ ತಗೊಳ್ಳಿ, ನೀಟಾಗಿ ತಗೊಳ್ಳಿ, ತಾಳ್ಮೆಯಿಂದ ಇರಿ, ಭಯ ಬೇಡ. ಅಯ್ಯೋ ಇದು ಕೊರಿಯರ್ ಆಗುತ್ತೆ ಅಲ್ವೋ, ಎಷ್ಟೋ ಜನ ನೋಡಿದ್ದೀವಿ, ಅಯ್ಯೋ ನಾನು ಇನ್ನೂ ಬಂದಿಲ್ಲ ಸರ್, ಕೊರಿಯರ್ ಆಗುತ್ತೋ ಇಲ್ವೋ, ಮಾಡ್ತೀರೋ ಇಲ್ವೋ, ಆ ಭಯದಲ್ಲೇ ಬಿದ್ದಿರ್ತಾರೆ ಜನ ಯಪ್ಪ. ಸೊ ಆ ಥರ ಯಾವುದೂ ಇಲ್ಲ, ತಲೆ ಕೆಡಿಸ್ಕೋಬೇಡಿ. ಎಷ್ಟೋ ಸಾವಿರಾರು ಜನಕ್ಕೆ ಆಲ್ರೆಡಿ ಎಲ್ಲ ಒಂದು ವಸ್ತುಗಳನ್ನ ಕೊಟ್ಬಿಟ್ಟಿದ್ವಿ ನಮ್ಮ ಕಡೆಯಿಂದ. ಅದು ಜೆಮ್ ಸ್ಟೋನ್ಸ್ ಆಗಿರ್ಬೋದು, ಕ್ರಿಸ್ಟಾಲ್ಸ್ ಆಗಿರ್ಬೋದು. ಸೊ ಇದು ಹೊಸದು, ಈ ವರ್ಷ ಕೊಡ್ತಾಯಿದ್ವಿ, ತಗೊಳ್ಳಿ. ಸೊ ಎಲ್ಲರೂ ಮಂತ್ರವನ್ನು ಪಠಿಸಿ ಗಣೇಶನ ಕೃಪೆಗೆ ಪಾತ್ರರಾಗಿ. ಹಾಗೆಯೇ ಹೆಚ್ಚೆಚ್ಚು ಮಂತ್ರ, ಒಳ್ಳೊಳ್ಳೆ ಇನ್ಫಾರ್ಮೇಷನ್ಗಾಗಿ ನಮ್ಮ ಚಾನಲ್ನ ಮರೀದಂಗೆ ಸಬ್ಸ್ಕ್ರೈಬ್ ಆಗಿ. ಓಕೆ, ಇಷ್ಟೇ ಹೇಳ್ತಾ ಇದನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.